Cold bones. Yeah, that's my.
Hello friends, ನಾನು ನಿಮ್ಮ malavalli manja. ಬೆಳ್ಳಂಬೆಳಗ್ಗೆನೇ ಎದ್ದು ಈ ಪ್ರಕೃತಿನ ನೋಡ್ತಾ ಇದ್ದರೆ ಆ ಪ್ರಕೃತಿ ಒಳಗೇನೇ ನಾವು ಒಂದಾಗೋಣ ಅಂತ ಅನಿಸುತ್ತೆ. ಆ ಸೂರ್ಯನ ಕಿರಣಗಳು ನಮ್ಮ ಮೇಲೆ ಬಿದ್ದಾಗ ಆಗುವಂಥ ಅನುಭವನೇ ಬೇರೆ. ಹಾಗಾಗಿ ಆ ಬೆಳ್ಳಂಬೆಳಗ್ಗೆ ಉದಯಿಸುವ ಸೂರ್ಯನ ಕಿರಣಗಳಲ್ಲಿರುವ ಒಂದು ಬಗೆಯ ವಿಚಿತ್ರ ಅನುಭವ ನೀಡುವಂಥ ಮನೋಭಾವವನ್ನು ಹೊಂದಿ ಆ ಸೂರ್ಯನ ಕಿರಣಗಳಲ್ಲಿ ನಮ್ಮ ಮೈ ಒಡ್ಡಿದಾಗ ಅದರಿಂದ ಆಗುವ ಖುಷಿ ಸಂತೋಷವೇ ಬೇರೆ ರೀತಿಯಲ್ಲಿ ಇರುತ್ತದೆ. ಹಾಗಾಗಿ ಪ್ರತಿಯೊಬ್ಬರೂ ಪ್ರತಿದಿನ ಬೆಳ್ಳಂಬೆಳಗ್ಗೆ ಎದ್ದೇಳುವ ಹವ್ಯಾಸವನ್ನು ರೂಢಿಸಿಕೊಂಡರೆ ಅವರಿಗೆ ಆಗುವಂಥ ಯಾವುದೇ ಕಾಯಿಲೆ ಕಸಾಲೆಗಳಿರಬಹುದು, ಮತ್ತಾವುದೇ ರೋಗ ರುಜಿನಗಳಿರಬಹುದು, ಯಾವುದೂ ಕೂಡ ಮನುಷ್ಯನ ಬಳಿಗೆ ಸುಳಿಯುವುದಿಲ್ಲ. ಆದರೆ ಇವಾಗಿನ ಸೋಂಬೇರಿತನಕ್ಕೆ ಒಗ್ಗಿ ಹೋಗಿರುವ ನಾವು ಏಳುವುದೇ ಸೂರ್ಯ ಉದಯಿಸಿದ ನಂತರ, ಸೂರ್ಯ ಹುಟ್ಟು ಎಷ್ಟೋ ಗಂಟೆಗಳು ಮುಗಿದ ಮೇಲೆ ನಾವು ಎದ್ದು ನಮ್ಮ ದಿನನಿತ್ಯದ ಕಾರ್ಯದಲ್ಲಿ ತೊಡಗುತ್ತೇವೆ. ಆದರೆ ಇದನ್ನು ಎಲ್ಲರೂ ಒಂದು ಕ್ಷಣ ಯೋಚನೆ ಮಾಡಬೇಕಾದಂಥ ವಿಷಯ. ಏಕೆಂದರೆ ಸೂರ್ಯ ಉದಯಿಸುವ ಮೊದಲೇ, ಅಂದರೆ ಆರು ಗಂಟೆಯ ನಮ್ಮ ಮೊದಲೇ, ಅಂದರೆ ಐದು ಬೆಳಗಿನ ಜಾವ ಐದು ಗಂಟೆಗೂ ಮೊದಲೇ ನಾವು ಏಳುವುದರಿಂದ ನಮ್ಮ ಆರೋಗ್ಯ ಮತ್ತು ನಮ್ಮ ದೇಹ ಈ ಎಲ್ಲದರ ಮೇಲೆ ಪರಿಣಾಮ ಬೀರುವುದರ ಜೊತೆಗೆ ನಮ್ಮ ಒಳಗಿನ ಮನಸ್ಸಿನ ಆತ್ಮಕ್ಕೆ ಏನಿದೆ ಅದಕ್ಕೆ ಸಿಗುವ ಖುಷಿಯೇ ಬೇರೆಯಾಗುತ್ತದೆ. ಒಂದು ಎರಡು ದಿನ ನಿಮಗೆ ಏಳಲು ಕಷ್ಟವಾಗಬಹುದು, ಆದರೆ ಎದ್ದ ನಂತರ ಸಿಗುವ ಆನಂದ ಖುಷಿ ಅದಕ್ಕೆ ಎಷ್ಟೇ ದುಡ್ಡು ಕೊಟ್ಟರೂ ಎಷ್ಟೇ ಬೆಲೆ ಕಟ್ಟಿದರೂ ಆ ಖುಷಿ ಸಂತೋಷ ಯಾವುದೇ ಕಾರಣಕ್ಕೂ ಸಿಗುವುದಿಲ್ಲ. ಹಾಗಾಗಿ ಎಲ್ಲರೂ ಬೆಳಗಿನ ಜಾವ ಏಳುವುದನ್ನು ರೂಢಿಸಿಕೊಳ್ಳಿ ಅಂತ ಹೇಳ್ತಾ ಈ malavalli manjana ಇದೊಂದು ಸಣ್ಣ ವಿಡಿಯೋ.